ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು
ತುಂಬ ಜನ ನೋವಲ್ಲಿದ್ದಾರೆ, ತುಂಬ ಜನ ತುಂಬ ಕಷ್ಟಪಡ್ತಿದ್ದಾರೆ. ಯಾಕಪ್ಪ ಅಂತಂದರೆ ರಾಯರು ರಾಯರು ಅಂತಲ್ಲ, ಯಾವುದೇ ದೇವರಾಗಲಿ ನಮ್ಮ ಕೈ ಹಿಡಿತಾ ಇಲ್ಲ, ನಮ್ಗೆ ಒಳ್ಳೇದು ಮಾಡ್ತಾಯಿಲ್ಲ ಅಂತ ತುಂಬ ಜನ ಹೇಳ್ತಿದ್ದಾರೆ. ತುಂಬ ದುಃಖದಲ್ಲಿ ಹೇಳ್ಕೊತಿದ್ದಾರೆ. ತಮ್ಮ ಜೀವದ ಮೇಲೆ ನಮ್ಗೆ ಆಸೆನೇ ಇಲ್ಲ, ನಮ್ಗೆ ಯಾವ ಕ್ಷಣದಲ್ಲಿ ಬೇಕಾದರೂ ಏನಾದರೂ ಮಾಡ್ಕೋಬೇಕು ಅಂತ ಅನ್ನಿಸುತ್ತೆ ಅಂತ ಸುಮಾರು ಜನ ಹೇಳ್ತಾರೆ. ನಾನು ಅವ್ರಿಗೆಲ್ಲ ಹೇಳೋದು ಒಂದು ಮಾತು ನೋಡಿ, ಕಷ್ಟ ಕೊಡೋದು ದೇವರು, ಅದನ್ನು ಬಗೆಹರಿಸೋದು ದೇವರು. ಯಾರು ಅಷ್ಟೇ ಕಷ್ಟ ಅಂತ ನಾವು ನಮಗೆ ದೇವ್ರು ಕೊಟ್ಟಂಥ ಒಂದು ಜೀವನ ನಮ್ಮ ಕೈಯಾರೆ ನಾವು ಕಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಏಕೆಂತಂದರೆ ಕಷ್ಟ ಕೊಡ್ತಾಯಿದ್ರೆ ಅದರಿಂದ ಸುಖ ಅನ್ನೋದು ಖಂಡಿತ ರಾಯರು ಕೊಡ್ತಾರೆ. ದೇವರು ನಂಬಿ, ಮುಕ್ಕೋಟಿ ದೇವ್ರುಗಳು ನಂಬಿ ಖಂಡಿತ ದೇವ್ರುಗಳು ಒಳ್ಳೇದು ಮಾಡ್ತಾರೆ. ಯಾಕೆಂತಂದರೆ ನಾನು ವೀಡಿಯೋದಲ್ಲಿ ಹೇಳೋದೆಲ್ಲ ನನ್ನ ಜೀವನದಲ್ಲಿ ನಡೆದಿರೋದೇನೆ. ನಾನು ಯಾವುದು ಅಷ್ಟೇ ಬೇರೆಯವ್ರ ಬಗ್ಗೆ ಆಗಲಿ, ಬೇರೆಯವ್ರ ಜೀವನದಲ್ಲಿ ನಡೆದಿರೋದಾಗಲಿ ನಾನು ಖಂಡಿತ ಹೇಳ್ತಾ ಇರೋದಿಲ್ಲ. ಅದೆಲ್ಲ ನನ್ನ ಜೀವನದಲ್ಲಿ ನಡೆದಿರೋದೇ ನಾನು ವೀಡಿಯೋದಲ್ಲಿ ಹೇಳೋದು. ಯಾಕಪ್ಪ ಅಂತಂದರೆ ನನ್ನ ಜೀವನದಲ್ಲಿ ನಡೆದಂಥ ಕಹಿ ಘಟನೆ ಅಷ್ಟಿಷ್ಟು ಅಲ್ಲ. ನಾನು ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ, ಮೂರು ಮೂರು ಸತಿ ನನ್ನ ಜೀವ ಕಳ್ಕೊಳ್ಳೋಕೆ ಹೋಗಿದ್ದಂಥದ್ದು. ಯಾಕೆಂದರೆ ಅಷ್ಟು ಕಷ್ಟ ಅನುಭವ್ಸಿದ್ದೀನಿ, ಅಷ್ಟು ನೋವು ಅನುಭವ್ಸಿದ್ದೀನಿ. ಬೇರೆ ಯಾರಿಂದನೂ ಅಲ್ಲ, ನಮ್ಮೋರಿಂದನೇ ನಾನು ತುಂಬಾ ಕಷ್ಟ ಅನುಭವ್ಸಿದ್ದೀನಿ. ನನಗೆ ಅದೆಲ್ಲ ಹೇಳ್ಕೊತಿದ್ರೆ ನನ್ನ ಕಣ್ಣಲ್ಲಿ ನೀರು ಬರುತ್ತೆ ನನಗೆ. ಏಕೆಂತಂದರೆ ಅವ್ರು ಕೊಟ್ಟಿದ್ದ ನೋವು, ಅವ್ರು ಆಡಿದ ಮಾತು ಇದೆಲ್ಲ ಅಷ್ಟೇ ನನ್ನ ಜೀವನ ದಾರಿಗೆ ಒಂದು ಸ್ಫೂರ್ತಿ ಆಯಿತು. ಅವ್ರಾಗ ಮಾಡಿದ್ರಿಂದನೇ ತಾನೇ, ನನ್ನ ಕಷ್ಟ ಅವ್ರು ಕೊಟ್ಟಿದ್ದರಿಂದ ತಾನೇ ನಾನು ಅದನ್ನೆಲ್ಲ ಎದುರಿಸಿ ನಾನು ಮೇಲೆ ಬಂದೆ. ನಾನು ಕಷ್ಟ ಅಂತ ನಮ್ಮ ಜೀವನ ತೆಕ್ಕೊಂಬಿಟ್ಟಿದ್ರೆ ಇವತ್ತು ನಾನು ಒಂದು ಸುಖ ಅನ್ನೋದು ನಾನು ಅನ್ಭೋಗ್ಸೋಕೆ ಆಗ್ತಿರ್ಲಿಲ್ವಲ್ಲ. ಅವತ್ತಿನ ದಿವಸ ನನ್ನ ಕಷ್ಟ, ನನ್ನ ಕಣ್ಣೀರು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ ನನಗೆ. ನನ್ನಂಥ ಪಾಪಿ ಭೂಮಿ ಮೇಲೆ ಬದುಕಿರಬಾರ್ದು ಅನ್ನೋ ತಕ್ಕನೂ ನಾನು ಯೋಚನೆ ಮಾಡಿದ್ದೆ ನಾನು. ಯಾಕೆಂತಂದರೆ ನನಗೊಂದು ಮಗು ಇತ್ತು. ಆ ಮಗು ಮುಖ ನೋಡಿಕೊಂಡು ನಾನು ಮೂರು ಮೂರು ಸತಿ ನಾನು ನನ್ನ ಜೀವನಕ್ಕೆ ಹಾನಿ ಮಾಡ್ಕೊಳ್ಳೋಕೆ ಹೋಗಿದ್ದಂಥವಳು ನನ್ನ ಜೀವನ ಉಳಿಸ್ಕೊಂಡೆ. ಯಾಕೆ ಅಂತಂದರೆ ದೇವರು ಆ ಮಗು ರೂಪದಲ್ಲಿ ಬಂದರು ನನಗೆ. ನಾನು ಅಷ್ಟು ನೋವು ತಿಂದಿದ್ದೀನಿ, ಅಷ್ಟು ಕಷ್ಟ ಅನುಭವ್ಸಿದ್ದೀನಿ. ತುತ್ತು ಅನ್ನಕ್ಕೋಸ್ಕರ ನಾನು ಯಾರ್ಯಾರ ಮನೆ ಬಾಗ್ಲಿಗೆ ಹೋಗಿದ್ದೀನಿ ಗೊತ್ತಾ? ನಾನು ವೀಡಿಯೋದಲ್ಲಿ ಹೇಳಿರೋದೆಲ್ಲ ನನ್ನ ಜೀವನದ ಘಟನೆನೇ. ನಾನು ಯಾವುದು ಅಷ್ಟೇ ನಾನು ಬೇರೆ ಜೀವನದಲ್ಲಿ ನಡೆದಿರೋದು ನಾನು ಯಾವುದು ಹೇಳಲ್ಲ. ಯಾಕೆಂದರೆ ಬೇರೆಯವ್ರ ಜೀವನದಲ್ಲಿ ನಡೆದಿರೋದು ನನಗೆ ಗೊತ್ತಿರಲ್ಲ. ನನ್ನ ಜೀವನದಲ್ಲಿ ಏನು ನಡೆದಿದೆಯೋ ಅದನ್ನು ನಾನು ವೀಡಿಯೋ ಮುಖಾಂತರ ನಿಮ್ಗೆ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಯಾಕೆ ಅಂತಂದರೆ ನನ್ನ ಥರ ಕಷ್ಟ ಈ ಸುಮಾರು ಜನಕ್ಕಿರುತ್ತೆ, ನಾನು ಒಬ್ಳಿಗೆ ಅಲ್ಲ, ಸಾಕಷ್ಟು ಜನಕ್ಕಿರುತ್ತೆ. ಅವರು ಕೊಡೋ ಒಂದು ಸಾಂತ್ವನದ ಮಾತಾಗಿರ್ಬೋದು, ಒಂದು ಸಮಾಧಾನದ ಮಾತಾಗಿರ್ಬೋದು, ನೀವು ಹಾಕೋ ಒಂದು ಕಮೆಂಟಿಂದ ನನಗೆ ಅಷ್ಟು ನನಗೆ ಇದಾಗುತ್ತೆ, ನನಗೆ ಒಂಥರ ಮನಸ್ಸಿಗೆ ಹಗುರ ಆಗುತ್ತೆ. ನನಗೆ ನೀವು ಆಡೋ ಒಂದೊಂದು ಮಾತು, ನೀವು ಹಾಕೋ ಒಂದೊಂದು ಕಮೆಂಟು ನನಗೆ ಧೈರ್ಯ ಕೊಡುತ್ತೆ, ನನ್ನ ಮನಸ್ಸಿಗೆ ಸಮಾಧಾನ ಕೊಡುತ್ತೆ. ನೀವು ಹೇಳೋದು ಬರೀ ನನ್ನ ಜೀವನದಲ್ಲೇ ನಡೆದಿದೆ ಅಂತ ನಾನು ಅನ್ಕೋತಿದ್ದೆ ನಾನು. ಇಲ್ಲಪ್ಪ, ನನ್ನ ಥರ ಸುಮಾರು ಜನ ಕಷ್ಟ ಅನುಭವಿಸ್ತಿದ್ದಾರೆ ಅಂತ ನನಗೆ ಗೊತ್ತಾಗ್ತಿದೆ ನಿಮ್ಮ ಕಮೆಂಟ್ ಮುಖಾಂತರ. ಯಾರೂ ಅಷ್ಟೇ ನಿಮ್ಮ ಜೀವನಕ್ಕೆ ಹಾನಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಆ ಥರ ಆವತ್ತು ನಿರ್ಧಾರ ತೊಗೊಂಡ್ಬಿಟ್ಟಿದ್ರೆ ನಾನಿವತ್ತು ಈ ಸುಖ ಅನ್ನೋದನ್ನ ನಾನು ಅನುಭವ್ಸೋಕ್ಕಾಗ್ತಿರ್ಲಿಲ್ಲ. ನಾನು ಅವತ್ತು ಜನ ನಂಬಿ ಮೋಸ ಹೋದೆ. ಅವತ್ತು ದೇವ್ರುಗಳ್ನ ನಾನು ನಂಬ್ತಿರ್ಲಿಲ್ಲ, ನಂಬ್ತಿದ್ದೆ. ಆದರೆ ನಾನು ಇಷ್ಟೊಂದು ಭಕ್ತಿಪೂರ್ವಕವಾಗಿ ನಾನು ಯಾವತ್ತೂ ಅಷ್ಟೇ ದೇವ್ರು ಮಾಡ್ತಿರ್ಲಿಲ್ಲ. ನಾನು ಮಾಡ್ತಿದ್ದೆ ಅಂದರೆ ಡೈಲಿ ಸ್ನಾನ ಮಾಡೋದು, ಪೂಜೆ ಮಾಡೋದು ಇಷ್ಟೇ ಮಾಡ್ತಿದ್ದು. ನನ್ಗೆ ಒಳ್ಳೇದಾಗಬೇಕು ಅಷ್ಟೇ ನಾನು ಕೇಳ್ತಿದ್ದು. ಆದರೆ ಇವರು ಕೊಡೋ ಕಷ್ಟದ ಮುಂದೆ ನಾನು ದೇವ್ರ ಹತ್ರ ಏನು ಕೇಳ್ಕೋಬೇಕು ಅನ್ನೋದು ಸಹ ನನಗೆ ಗೊತ್ತಾಗ್ತಿರ್ಲಿಲ್ಲ. ಬೇರೆ ಯಾರೂ ನನಗೆ ಕಷ್ಟ ಕೊಟ್ಟಿಲ್ಲ, ನನ್ನವರೇ, ನನ್ನ ಹತ್ರದವರೇ ನನಗೆ ತುಂಬ ಕಷ್ಟ ಕೊಟ್ಟರು. ನನಗೆ ನನ್ನ ರಕ್ತ ಸಂಬಂಧದವರೇ, ನಾನು ತುಂಬ ಹತ್ರವಾದವರೇ ನನಗೆ ನೋವು ಕೊಟ್ಟರು ನನಗೆ. ಆದರೆ ಅವ್ರು ಕೊಟ್ಟಿದ್ದ ನೋವೆಲ್ಲ ನಾನು ಒಂದೊಂದೇ ಮೆಟ್ಟಿಲು ಮಾಡಿಕೊಂಡು ಹತ್ತುತ್ತಾ ಬಂದೆ, ನಾನು ಬೆಳೀತಾ ಬಂದೆ. ಯಾಕೆಂತಂದರೆ ಅವ್ರು ನೋವು ಕೊಟ್ಟಿದ್ದರಿಂದ ತಾನೇ ನಾನು ಒಂದು ಗಟ್ಟಿ ಆದೆ, ನನ್ನ ಮನಸ್ಸು ಗಟ್ಟಿತನದಲ್ಲಿ ನಿಲ್ತು. ನಾನು ಇವ್ರು ಆಡೋ ಮಾತಿಗೆಲ್ಲ ನಾನು ಜೀವ ಕಳ್ಕೊಂಬಿಟ್ರೆ ನಾಳೆ ದಿವಸ ಆಡ್ಕೋತಾರೆ, ನಾವು ಅಂದಿದ್ದಕ್ಕೆ ಏಡಿ ಥರ ಅವಳು ಜೀವ ಕಳ್ಕೊಂಡ್ಲು, ಖುಷಿ ಪಡ್ತಾಯಿದ್ರು. ಅದಕ್ಕೆ ನನ್ನಲ್ಲಿ ದೇವ್ರುಗಳು ನನ್ನಲ್ಲಿ ನನಗೆ ಮನ್ಸು ಕೊಟ್ಟು, ನೀನು ಏನೂ ಅಷ್ಟೇ ನೀನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡ, ನಿನ್ನನ್ನು ಯಾರು ತುಳಿತಿದ್ದಾರೋ ಅವರೆದ್ರಿಗೆ ನೀನು ಬೆಳಿಬೇಕು, ನೀನು ಒಂದು ಧೈರ್ಯ ತಗೋ, ಒಂದು ನಿನ್ನ ಕೆಲಸದಲ್ಲಿ ನೀನು ತೊಡಗಿಸ್ಕೋ, ನೀನು ಬೇರೆ ಕಡೆಗೆ ನಿನ್ನ ಜ್ಞಾನ ಹರಿಸ್ಬೇಡ ಅಂತ ನನಗೆ ದೇವ್ರುಗಳೇ ಬಂದು ನನ್ಗೆ ಧೈರ್ಯ ಕೊಟ್ಟಿದ್ದಂಥದ್ದು. ಯಾಕೆ ಅಂತಂದರೆ ನನ್ನ ನೋವು, ನನ್ನ ಕಷ್ಟ, ನನ್ನ ಕಣ್ಣೀರು ಯಾರೂ ಅನುಭವಿಸಿರ್ಲಿಲ್ಲ. ನಾನು ಆ ಕ್ಷಣದಲ್ಲಿ ಅನ್ಕೋತಿದ್ದೆ, ನನ್ಗೆ ಕೊಡೋ ಕಷ್ಟ ನನ್ನ ಶತ್ರುಗಳಿಗೂ ಕೊಡಬೇಡ ಭಗವಂತ, ನನ್ನಿಂದ ಒಳ್ಳೇದು ಮಾಡಿಸ್ಕೊಂಡವರು, ನನ್ನಿಂದ ಸಹಾಯ ತಗೊಂಡವರು ನನ್ನ ಈ ಮಟ್ಟಕ್ಕೆ ನೋಡ್ತಿದ್ದಾರಲ್ಲ ನಾನು ಕಷ್ಟದಲ್ಲಿರಬೇಕಾದ್ರೆ ಅಂತ ನಾನು ದೇವ್ರ ಹತ್ರ ಹೇಳ್ಕೊತಿದ್ದೆ. ಅವಾಗಿಂದ ನನ್ಗೆ ಯಾವಾಗ ಜನ ಕಷ್ಟ ಕೊಡೋದಕ್ಕೆ ಸ್ಟಾರ್ಟ್ ಆದರೋ ಅವಾಗಿಂದ ನಾನು ದೇವ್ರ ಮೊರೆ ಹೋದೆ. ನಾನು ಅದಕ್ಕೆ ಮುಂಚೆ ಜಾಸ್ತಿ ದೇವ್ರುಗಳ್ನೆಲ್ಲ ನಾನು ನಂಬ್ತಿರ್ಲಿಲ್ಲ, ನಾನು ಜಾಸ್ತಿ ದೇವ್ರ ಪೂಜೆಗಳ್ನು ಮಾಡ್ತಿರ್ಲಿಲ್ಲ. ನನಗೆ ಕಷ್ಟ ಬಂದಮೇಲೆ ನಾನು ದೇವ್ರ ಪಾದ ಹಿಡ್ದಿದ್ದು. ಆದರೆ ದೇವರು ನನಗೆ ಸಾಕಷ್ಟು ನನ್ಗೆ ಒಳ್ಳೇದು ಮಾಡಿದ್ದಾರೆ. ನನಗೆ ಯಾಕೆಂದರೆ ಹೇಳ್ತಿದ್ರೆ ನನ್ನ ಕಣ್ಣಲ್ಲಿ ತಾನಾಗಿ ತಾನೇ ನೀರು ಬರ್ತಾ ಇರುತ್ತೆ. ಅವ್ರು ಕೊಟ್ಟಿದ್ದ ನೋವು, ದೇವ್ರು ಮಾಡಿರೋ ಸಹಾಯ ನನ್ಗೆ ಅಷ್ಟಿಷ್ಟಲ್ಲ. ನನಗೆ ನನ್ನ ಗಂಡನಿಗಾಗಿರ್ಬೋದು ಚುಚ್ಚಿ ಚುಚ್ಚಿ ಅಂತಿದ್ರು ಅವ್ರ ಮನೆ ಕಡೆಯವರು, ನನ್ನ ಮನೆ ಕಡೆಯವರು ನನಗೆ ಚುಚ್ಚಿ ಚುಚ್ಚಿ ಅಂತಿದ್ರು. ನನಗೆ ನನ್ನ ಇರೋದೊಂದು ಮಗು, 1.5 ತಿಂಗಳು ಮಗು ಬಿಟ್ಟು ನಾನು ಸಾಯೋಕ್ಕೆ ಹೋಗಿದ್ದೆ ನಾನು ಅವ್ರು ಅನ್ನೋ ಆಡೋ ಮಾತಿಂದ. ಆದರೆ ನನ್ನ ಮಗು ನನ್ನ ಕಣ್ಮುಂದೆ ಬಂತು, ನಾನೇನೋ ಸತ್ತೋಗ್ಬಿಡ್ತೀನಿ, ನನ್ನ ಮಗು ಏನು ತಪ್ಪು ಮಾಡಿದ್ದೆ, ನನಗೆ ಎಷ್ಟು ಕಷ್ಟ ಕೊಡ್ತಿದ್ದಾರಲ್ಲ, ನನ್ನ ಮಗು ಎಷ್ಟು ಕಷ್ಟ ಕೊಡ್ಬೋದು ಇವರು, ನನ್ನ ಮಗು ಈ ಪ್ರಪಂಚದಲ್ಲಿ ಬೆಳೆಯೋಕ್ಕಾಗುತ್ತಾ ಅಂತ ನಾನು ಅವತ್ತು ಯೋಚನೆ ಮಾಡಿದೆ. ನಾನೇನೋ ಸತ್ತೋಗ್ಬಿಡ್ತೀನಿ, ನನ್ನ ಮಗು ಏನು ತಪ್ಪು ಮಾಡಿದೆ, ಅದು ನನ್ನ ಹೊಟ್ಟೆನಲ್ಲಿ ಹುಟ್ಟಿ ನನ್ನ ಮಗು ಏನು ತಪ್ಪು ಮಾಡಿದೆ, ಅದು ಏನು ಕರ್ಮ ಮಾಡಿದೆ. ಏಕೆಂತಂದರೆ ತಂದೆ ಸತ್ತರೆ ಮಕ್ಕಳು ತಬ್ಲಿ ಆಗೋದಿಲ್ಲ, ಒಬ್ಬಳು ತಾಯಿ ಸತ್ತರೆ ಮಕ್ಕಳು ತಬ್ಲಿ ಆಗ್ತವೆ ಅಂತಂದ್ಬಿಟ್ಟು ದೇವರೇ ನನಗೆ, ದೇವರೇ ಬಂದು ನನಗೆ ನನ್ನ ಮನಸ್ಸಲ್ಲಿ ತೋಚಿದಾಗಾಯಿತು. ನಾನು ಸಾಯಕ್ಕೆ ಹೋಗ್ತಿದ್ದವಳು ನಾನು ತಿರ್ಗಾ ತಿರುಗಿ ವಾಪಸ್ ಬಂದೆ. ಏಕೆಂತಂದರೆ ಜನ ಕೊಟ್ಟಿದ್ದ ನೋವು ನನಗಷ್ಟು, ಬೇರೆ ಯಾರೂ ಅಲ್ಲ, ನನ್ನವರೇ, ನನ್ಗೆ ಹತ್ರವಾದವರೇ. ನಾನು ಅವ್ರ ಹೆಸ್ರು ಹೇಳೋದಕ್ಕೂ ನನಗಿಷ್ಟ ಆಗೋದಿಲ್ಲ. ನನ್ನ ತಾಯಿ ಅಂದರೆ ಮೊದಲನೇ ಗುರು ಅಂತ ಹೇಳ್ತಾರೆ. ಮಕ್ಕಳಿಗೆ ತಾಯಿನೇ ಎಲ್ಲ ಆಗಿರ್ತಾಳೆ ಪ್ರಪಂಚದಲ್ಲಿ. ಆದರೆ ಅದೇ ತಾಯಿನೇ ನನಗೆ ಶತ್ರುವಾದರು, ನನ್ನ ಗಂಡನ ಮನೆ ಕಡೆಯವರು ಶತ್ರುವಾದರು. ನನ್ನ ಗಂಡ, ನಾನು, ನನ್ನ ಮಗು ಬಿಟ್ಟರೆ ನಮ್ಗೆ ಯಾರೂ ಇರಲಿಲ್ಲ. 1.5 ತಿಂಗಳು ಮಗು ಎತ್ಕೊಂಡು ನಾನು ಬೆಂಗಳೂರಿಗೆ ಬಂದಂಥವಳು. ನಾನು ನನ್ನ ಗಂಡನಿಗೆ ಬೆಂಗಳೂರು ವಾತಾವರಣ ಅನ್ನೋದು ಸಹ ಗೊತ್ತಿರಲಿಲ್ಲ. ಅವತ್ತು ನಾವು ಜೀವನ ಮಾಡಬೇಕಾದ್ರೆ ಅವಾಗ ಬಂದಿದ್ದ ಸ್ಥಿತಿಲಿ ನಾವು 100 ರೂಪಾಯಿ ದುಡ್ಡು, ಒಂದು ಜೊತೆ ಬಟ್ಟೆ, ಉಟ್ಟು ಬಟ್ಟೆ ಇಟ್ಕೊಂಡ್ಬಂದ್ವಿ. ನನಗೆ ಇಟ್ಕೊಳ್ಳೋಕೆ ಬಟ್ಟೆನೂ ಸಹ ಕೊಡಲಿಲ್ಲ. ಆ 1.5 ತಿಂಗಳು ಮಗು ಎತ್ಕೊಂಡು ಬೆಂಗಳೂರು ಪೇಟೆಗೆ ಬಂದು ನಾನು ಹೇಗೆ ಬದುಕಿರಬೇಕು? ನಾನು ಯಾರಿಗೆ ಸಹಾಯ ಮಾಡಿದ್ನೋ, ಯಾರಿಗೆ ನನ್ನ ಜೀವನ ಕಟ್ಕೊಟ್ಟಿದ್ನೋ, ನನ್ನಿಂದ ಯಾರಿಗೆ ಒಳ್ಳೇದಾಗಿತ್ತೋ ಅವರೇ ನನಗೆ ಶತ್ರು ಆದರು. ಅವ್ರು ನಂಬ್ಕೊಂಡು ನಾನು ಬಂದೆ ನಾನು ಅವ್ರ ಮನೆ ಬಾಗಿಲಿಗೆ. ಆದರೆ ಅವರು ಚುಚ್ಚಿ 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 ಅಂದರು. ನನ್ನ ಮಗುಗೆ ಒಂದು ಗ್ಲಾಸ್ ಹಾಲು ಕೊಡೋದಕ್ಕೂ ಹಿಂದೆ ಮುಂದೆ ನೋಡಿದ್ರು. ನಾನು ಒಂದೊಂದು ವಾರಗಟ್ಟಲೆ ಊಟ ಬಿಟ್ಟಿದ್ದೀನಿ. ಅವ್ರು ಅನ್ನೋ ಮಾತಿಂದ ಚುಚ್ಚಿ ಚುಚ್ಚಿ ಅಂತಿದ್ರೆ ಯಾರಿಗೆ ತಾನೇ ಊಟ ಮಾಡೋಕ್ಕಾಗುತ್ತೆ ನೀವೇ ಹೇಳಿ. ನನ್ನ ಗಂಡನಿಗೊಂಥರ ಚುಚ್ಚಿ ಚುಚ್ಚಿ ಮಾತಾಡೋರು, ನನಗೊಂಥರ ಚುಚ್ಚಿ ಚುಚ್ಚಿ ಅನ್ನೋರು. ನನ್ನಂಥವಳು ಇನ್ನು ಬದುಕಿರಬಾರ್ದು ಅಂತ ನಾನು ಅವಾಗ ಒಂದು ಸತಿ ನಾನು ನನ್ನ ಮಗು ಎತ್ಕೊಂಡು ನಾನು ನನ್ನ ಜೀವ ತೆಕ್ಕೊಳಕ್ಕೆ ಹೋಗಿದ್ದೆ. ನನ್ನಂಥ ಪಾಪಿ ಇರಬಾರ್ದಪ್ಪ ದೇವರೇ, ನೀನೇತಕ್ಕೆ ನನ್ನ ಭೂಮಿ ಮೇಲೆ ಬಿಟ್ಟಿದ್ದೀಯಾ ಅಂತ ನಾನು ನನ್ನ ಜೀವ ಕಳ್ಕೊಳಕ್ಕೆ ಹೋಗಿದ್ದೆ. ಅವತ್ತು ದೇವ್ರ ರೂಪದಲ್ಲಿ ನನ್ನ ಗಂಡ ಬಂದು ನನ್ನ ಕಾಪಾಡಿದ್ರು. ಯಾರು ಏನೇ ಮಾಡಲಿ, ಯಾರು ಏನೇ ಅನ್ನಲಿ, ನನಗೆ ನೀನು, ನಿನಗೆ ನಾನು ಅಂತ ನನ್ನ ಗಂಡ ಅವತ್ತು ನನಗೆ ಧೈರ್ಯ ಕೊಟ್ಟರು. ನನಗೆ ಎಲ್ಲರೂ ಶತ್ರುವಾದರು, ಆದರೆ ನನ್ನ ಗಂಡ ನನ್ನ ಕೈ ಹಿಡ್ದು ನನ್ನ ಕಷ್ಟದಲ್ಲಿ, ನನ್ನ ಸುಖದಲ್ಲಿ ನನ್ನ ಜೊತೆಯಲ್ಲಿದ್ದರು. ಅವರೆಲ್ಲ ಮಾಡ್ದಾಗೆ ನನ್ನ ಗಂಡನೂ ಮಾಡಿಬಿಟ್ಟಿದ್ರೆ ಅವತ್ತು ನಾನು ಇರ್ತಿರ್ಲಿಲ್ಲ. ಇವತ್ತು ನಿಮ್ಮ ಮುಂದೆ ಕೂತ್ಕೊಂಡು ನನ್ನ ಕಷ್ಟ ಎಲ್ಲ ನಾನು ಹೇಳ್ಕೊತಿರ್ಲಿಲ್ಲ. ನನ್ನ ಒಡ ಹುಡ್ತವ್ರು, ನನ್ನ ಹೆತ್ತವರೇ ನನಗಷ್ಟು ಹಿಂಸೆ ಕೊಡೋಕೆ ಮಾಡಿದ್ರು. ನಾನು ತುತ್ತು ಅನ್ನ ತಿನ್ನಬೇಕಾದ್ರೂ ನನಗೆ ಚುಚ್ಚಿ ಚುಚ್ಚಿ ಮಾತಾಡವ್ರೆ, ಅನ್ನನ ಕೆಟ್ಟ ರೀತಿಲೆಲ್ಲ ಮಾತಾಡವ್ರೆ ಅವರು. ನಾನು ತಟ್ಟೆಗೆ ಅನ್ನ ಹಾಕ್ಕೊಂಡು ತಿನ್ನೋಕೆ ಕೂತ್ಕೊಂಡ್ರೆ ಬೇರೆ ರೀತಿಲೆಲ್ಲ ಮಾತಾಡಿದ್ರು. ನನಗೆ ನಾನು ಏನು ಮಾಡಬೇಕು ಅವತ್ತಿನ ಸ್ಥಿತಿಲಿ ಹೇಳಿ? ಏಕೆಂತಂದರೆ 1.5 ತಿಂಗಳು ಮಗು ಇಟ್ಕೊಂಡು ನಾನು ಏನು ಮಾಡಬೇಕಿತ್ತು? ನಾನು ಇನ್ನೊಬ್ಬರ ಮನೆ ಹತ್ರ ಹೋದೆ, ನನ್ನ ಗಂಡನ ಮನೆ ಸಂಬಂಧದವ್ರ ಹತ್ರ ಹೋದೆ ನಾನು. ಅವರು ಇವ್ರಿಗಿಂತ ಹೆಚ್ಚು ಚುಚ್ಚಿ ಚುಚ್ಚಿ ಮಾತಾಡೋರು ನನಗೆ. ನನ್ನ ಮಗುಗೆ ಖಾಲಿ ಹಾಲು ಕೊಡ್ಸೋಕ್ಕೂ ಅವ್ರ ಹಿಂದೆ ಮುಂದೆ ನೋಡೋರು, ಯಾವತ್ತು ಹೋಗ್ತೀಯ ನೀನು, ನಿಮ್ಮ ಮನೆಗೆ ಯಾವಾಗ ಹೋಗ್ತೀಯ ಅಂತ ಕೇಳೋರು.
ಅವತ್ತಿನ ಪರಿಸ್ಥಿತಿಲಿ ನಾನು ಏನು ಮಾಡಬೇಕಿತ್ತು? ಈ ಕಡೆ ಬಾವಿ, ಈ ಕಡೆ ಹಳ್ಳ, ನಾನು ಎಲ್ಲಿಂದ ಹೋಗಿ ಬಿದ್ದು ಸಾಯಬೇಕಾಗಿತ್ತು. ಅವತ್ತು ನಾನೊಂದು ಕೆಟ್ಟ ನಿರ್ಧಾರ ಮಾಡಿಬಿಟ್ಟಿದ್ರೆ ಇವತ್ತು ನಾನು ಜೀವಂತವಾಗಿ ಇರ್ತಿರ್ಲಿಲ್ಲ. ಆದರೆ ನನ್ನ ಮಗು ರೂಪದಲ್ಲಿ ದೇವ್ರುಗಳು ಬಂದರು. ನಾನು ಅವತ್ತಿನ ತನಕ ಒಂದು ದೇವ್ರನ್ನಾಗಲಿ ದೇವ್ರ ಪೂಜೆ ಆಗಲಿ ನಾನು ಜಾಸ್ತಿ ಮಾಡ್ತಿರ್ಲಿಲ್ಲ. ನಾನು ಯಾರಾದರೂ ಧನುರ್ಮಾಸದಲ್ಲಿ ನವಗ್ರಹ ಸುತ್ತಕ್ಕೆ ಹೋಗೋರಲ್ಲ, ಎಲ್ಲರೂ ಹೋಗೋರು. ನನ್ನ ಹೇಳೋರು, ಬಾ ಹೋಗೋಣ ನವಗ್ರಹ ಸುತ್ತೋದಕ್ಕೆ ಅಂತ. ಇಲ್ಲ, ನಾನು ಬರೋದಿಲ್ಲ, ನೀವು ಬೇಕಾದ್ರೆ ಹೋಗಿ ಸುತ್ಕೊಳ್ರಿ ಅಂತ ನಾನು ಹೇಳ್ತಿದ್ದೆ. ಅವತ್ತು ನಾನು ದೇವ್ರುಗಳ್ನ ಜಾಸ್ತಿ ನಂಬ್ತಿರ್ಲಿಲ್ಲ, ಒಂದು ಪೂಜೆನೂ ಸಹ ನಾನು ಮಾಡ್ತಿರ್ಲಿಲ್ಲ ನಾನು. ಏಕೆಂತಂದರೆ ದೇವರು ನನ್ನ ಪೂಜೆ ಮಾಡಲಿ ಅಂತಲೇ ನನಗಿಷ್ಟೆಲ್ಲ ಕಷ್ಟ ಕೊಟ್ಟರು ಅಂತ ನನಗಿವಾಗ ಅನಿಸುತ್ತೆ. ನನಗೆ ಯಾರೂ ಅಲ್ಲ, ಬೇರೆ ಯಾರು ಕಷ್ಟ ಕೊಟ್ಟಿದ್ದರೆ ನೀನು ನೋಡ್ಕೊ ದೇವ್ರೇ ಅನ್ಬೋದಾಯಿತು. ಆದರೆ ನನ್ನಿಂದ ಸಹಾಯ ತಗೊಂಡಂಥವ್ರೆ, ನನ್ನಿಂದ ಅವರು ಜೀವನ ಕಟ್ಕೊಂಡಂಥವ್ರೆ ನನಗೆ ಕಷ್ಟ ಕೊಡಬೇಕಾದ್ರೆ ನನ್ನ ಕಷ್ಟ ಬೇರೆ ಇನ್ಯಾರ ಹತ್ರ ಹೋಗಿ ಹೇಳ್ಕೊಳಕ್ಕಾಗುತ್ತೆ? ಆ ಚಿಕ್ಕ ಮಗುನ ನಾನು ಎಲ್ಲಿ ಬಿಟ್ಟು ಹೋಗೋದು ನಾನು ಕೆಲಸಕ್ಕೆ? ಆದ್ರೂ ಅವತ್ತಿನ ಪರಿಸ್ಥಿತಿಲಿ ನಾನು ದುಡಿಲೇಬೇಕಾಗಿತ್ತು. ಏಕೆಂದರೆ ಹೊಟ್ಟೆ ಕೇಳೋದಿಲ್ವಲ್ಲ, ನಾನೇನೋ ಇರ್ತೀನಿ, ನನ್ನ ಮಗು ಏನು ಮಾಡಿದೆ, ಅದು ಖಾಲಿ ಹಾಲು ತಂದು ಕುಡ್ಸೋಕ್ಕಾದ್ರೂ ನಾವು ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ನಾನು 2 ತಿಂಗಳು ಮಗುನ ನಾನು ಬಿಟ್ಟು ಬೇರೆಯವ್ರ ಹತ್ರ ನೋಡ್ಕೊಳ್ರಿ ಅಂತ ಬಿಟ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ. ನಾನು ನನ್ನ ಅವತ್ತಿನ ಪರಿಸ್ಥಿತಿ ನನ್ನ ಶತ್ರುಗಳಿಗೂ ಬೇಡವಾಗಿತ್ತು ಅವತ್ತು. ಆದರೆ ದೇವರು ನನ್ನ ನೀನು ಪೂಜೆ ಮಾಡ್ತಾಯಿಲ್ಲ, ನನ್ನ ನೀನು ನಂಬ್ತಾ ಇಲ್ಲ ಅಂದ್ಬಿಟ್ಟೆ ನನಗಿಷ್ಟೆಲ್ಲ ಕಷ್ಟ ಕೊಟ್ಟರು ಅಂತ ನನಗೆ ಇವಾಗ ಅನಿಸುತ್ತೆ. ನನಗೆ ನಾನು ಅವತ್ತು ಯಾರು ನನಗೆ ಕಷ್ಟ ಕೊಟ್ಟರೋ, ಯಾರು ನನ್ನ ಕಣ್ಣಲ್ಲಿ ನೀರು ಹಾಕ್ಸಿದ್ರೋ, ತಿನ್ನೋ ಅನ್ನನ ಕೆಟ್ಟ ರೀತಿಲಿ ಮಾತಾಡಿದ್ರೋ, ಅದೇ ಜನದೆದ್ರಿಗೆ ನಾನು ಬೆಳಿಬೇಕು ಅನ್ನೋದೊಂದು ನಾನು ದೃಢ ನಿರ್ಧಾರ ಮಾಡಿದೆ. ನಾನು ಅವತ್ತು ದೇವ್ರ ನಂಬೋದಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ನನಗೆ ಯಾವ ಜನನೂ ಇಲ್ಲ, ಯಾರೂ ಇಲ್ಲ, ನನಗಿರೋದೇ ದೇವರು. ನಾನು ದೇವ್ರ ಪಾದ ಹಿಡಿಬೇಕಿದ್ನ ಅಂದ್ಬಿಟ್ಟು ನಾನು ಅವಾಗ ದೇವ್ರ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅವಾಗ ರಾಯರು ಏನು ಎತ್ತ ಅನ್ನೋದು ನನಗೆ ಖಂಡಿತ ಗೊತ್ತಿರಲಿಲ್ಲ. ರಾಯರಿದ್ದಾರೆ, ರಾಯರಿಗೆ ಪೂಜೆ ಮಾಡಬೇಕು ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ನನಗೆ ನಮ್ಮ ಮನೆ ದೇವ್ರುಗಳು ನಂಬಿದೆ ನಾನು. ನಮ್ಮ ಮನೆ ದೇವ್ರ ಹತ್ರ ನನ್ನ ಕಷ್ಟ ಎಲ್ಲ ಕೂತ್ಕೊಂಡು ಗಂಟೆಗಟ್ಟಲೆ ಅಳುವಿನಿ. ನನಗಲ್ಲ ಅಂತ ಇರೋದು, ನಿನ್ಗಂತ ಇರೋದು, ನಾನು ಯಾರಿಗೆ ಸಹಾಯ ಮಾಡೋದು, ಅವರೆಲ್ಲ ನನಗೆ ಚುಚ್ಚಿ ಚುಚ್ಚಿ ಅಂತಿದ್ದಾರೆ
ಅಂತ ನಾನು ದೇವ್ರ ಮುಂದೆ ಕೂತ್ಕೊಂಡು ಗಂಟೆಗಟ್ಟಲೆ ಕಣ್ಣೀರು ಹಾಕ್ತಿದ್ದೆ. ಬೆಳಗ್ಗೆ ನನ್ನ ಮಗುನ ಬೇರೆಯವ್ರ ಮನೆ ಹತ್ರ ಬಿಟ್ಬಿಟ್ಟು ಹೋದರೆ 2 ತಿಂಗಳು ಮಗುನ ತಿರ್ಗಿ ನಾನು ಸಂಜೆ ಬರೋ ತನಕ ನನ್ನ ಮಗ ಅವ್ರ ಮನೇಲೇ ಇರೋದು. ನನ್ನ ಮಗುಗೆ ಅವತ್ತು ಖಾಲಿ ಲೀಟ್ರ್ ಹಾಲು ತಂದು ಕುಡ್ಸೋದಕ್ಕೂ ನನಗೆ ಶಕ್ತಿ ಇರಲಿಲ್ಲ. ಅವಾಗ ಖಾಲಿ ಲೀಟ್ರ್ ಹಾಲು 4 ರೂಪಾಯಿ ಇತ್ತು, ಕುಡ್ಸೋದಕ್ಕೆ ಶಕ್ತಿ ಇರ್ತಿರ್ಲಿಲ್ಲ. ಬಿಸಿನೀರು ಕಾಯಿಸ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ನನ್ನ ಮಗು ಕುಡಿಸಿದ್ದೀನಿ ನಾನು. ರಾಗಿ ಹಿಟ್ಟು ಕಲಿಸ್ಬಿಟ್ಟು ನನ್ನ ಮಗು ಗಂಜಿ ಮಾಡಿ ಕುಡಿಸಿದ್ದೀನಿ ನಾನು. ಅವತ್ತು ಅಂಥ ಸ್ಥಿತಿಲಿದ್ದೆ. ಆದರೆ ಇವತ್ತು ನನಗೆ ದೇವ್ರು ಅದನ್ನೇ ಕೊಟ್ಟಿಲ್ಲ.
ನನ್ನಂಥ ಬಡತನದವಳು ಇರೋಳಿಗೆ ಇವತ್ತು ಇಬ್ಬರಿಗೆ ಸಂಸಾರ ಕಟ್ಕೊಡೋಷ್ಟು ದೇವ್ರು ನನಗೆ ಕೊಟ್ಟಿದ್ದಾನೆ. ಯಾಕೆಂದರೆ ದೇವ್ರು ನಾನು ಅಷ್ಟು ನಂಬಿಟ್ಟೆ. ನಾನು ಜನನ ನಾನು ಇವತ್ತು ಯಾರನ್ನೂ ನಾನು ನಂಬಕ್ಕೆ ಹೋಗೋದಿಲ್ಲ. ಯಾರು ನನ್ನ ಕೀಳಾಗಿ ನೋಡಿದ್ರು, ಯಾರು ನೀನು ಗೆಯ್ಯೋಕ್ಕಾಗ್ದೋ, ನೀವು ಉದ್ಧಾರ ಆಗ್ತೀರಾ, ನೀವು ಬದುಕ್ತೀರಾ, ಹಾಗೆ ಹೀಗೆ ನೀವು ಕಂಡವ್ರ ಕಾಲಡಿನೇ ಬಿದ್ದಿರಬೇಕು ಅಂತ ನನ್ನ ಎದುರಿಗೆ ಚುಚ್ಚಿ ಚುಚ್ಚಿ ಅಂದರು. ಅವರೆದುರಿಗೆ ನಾನು ಬದುಕಬೇಕು, ಎದ್ದು ನಿಲ್ಲಬೇಕು, ಇವ್ರು ಕಣ್ ಚುಚ್ಚೋ ಥರ ನಾನು ಬದುಕಬೇಕು ಅಂತ ಅವತ್ತು ನಾನು ದೃಢ ನಿರ್ಧಾರ ಮಾಡಿದೆ. ನಾನು 2 ತಿಂಗಳು ಮಗು ಬಿಟ್ಟು ನನ್ನ ಕೆಲ್ಸಕ್ಕೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಗಂಡನೂ ಅಷ್ಟೇ ಪಡುವಾದ ಕಷ್ಟಪಟ್ಟರು, ಅನ್ಬಾರ್ದೆಲ್ಲ ಅನ್ಸ್ಕೊಂಡ್ರು. ನೀವು ಕೆಲವ್ರು ಕೇಳ್ಬೋದು, ಯಾಕೆ ನಿಮ್ಮದೇನು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ, ಯಾಕೆ ನಿಮ್ಮವ್ರು ನಿಮ್ಗೆ ಶತ್ರು ಆದರು ಅಂತ. ಏನೂ ಅಲ್ಲ, ನಮ್ದು ಯಾವ ಲವ್ ಮ್ಯಾರೇಜು ಅಲ್ಲ, ಅರೇಂಜ್ ಮ್ಯಾರೇಜೇ. ನಮ್ಮ ಅಪ್ಪ ಅಮ್ಮ ನೋಡಿದವ್ರನ್ನೇ ನಾನು ಮದುವೆ ಆಗಿದ್ದು ನಾನು. ಆದರೆ ಮದುವೆ ಆದಮೇಲೆ ನನ್ನ ಹಣೆ ಬರನೇ ಚೇಂಜ್ ಆಗೋಯ್ತು. ಮದುವೆಗೆ ಮುಂಚೆ ಇದ್ದಿದ್ದು ನನ್ನ ಹಣೆ ಬರ ಮದುವೆ ಆದಮೇಲೆ ತೀರಾ ಚೇಂಜ್ ಆಗೋಯ್ತು. ನನ್ನವರೇ ನನಗೆ ಶತ್ರು ಆಗಿಬಿಟ್ರು ನನಗೆ.
ಅವತ್ತಿನ ಪರಿಸ್ಥಿತೀಲಿ ನಾನೇನು ಮಾಡಬೇಕಾಗಿತ್ತು ಹೇಳಿ? ನಾನು ನನ್ನ ಜೀವನ ಅವತ್ತು ತೆಕ್ಕೊಂಬಿಟ್ಟಿದ್ರೆ ಇವತ್ತು ಒಂದು ಸುಂದರವಾದ ಸಂಸಾರ ನಂದಾಗ್ತಿರ್ಲಿಲ್ಲ. ನಾನು ಅವತ್ತು ದೇವ್ರ ಪಾದ ಹಿಡ್ದೆ. ನನ್ನ ಕಷ್ಟ ಸುಖ ನಾನು ಅವತ್ತಿಂದನೇ ಪೂಜೆ ವ್ರತ ಉಪವಾಸ ಅಂತ ನಾನು ಮಾಡ್ತಾ ಬಂದೆ. ನಾನು ದೇವ್ರ ಪಾದನ ಅಷ್ಟು ಹಿಡಿದುಬಿಟ್ಟೆ. ನಾನು ಮುಂಚೆ ದೇವ್ರನ್ನ ಎಷ್ಟು ನಂಬುತ್ತಿರಲಿಲ್ವೋ, ನಾನು ಕಷ್ಟ ಬಂದಮೇಲೆ ಅಷ್ಟು ನಂಬೋದಿಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಉಸಿರು ಉಸಿರಲ್ಲೂ ನನ್ನ ದೇವರು, ನನ್ನ ಮನೆ ದೇವರು ರಾಯರು ನನ್ನ ಜೀವನದಲ್ಲಿ ಬಂದಮೇಲೆ ಇನ್ನೂ ನನ್ನ ಹಣೆ ಬರನೇ ಚೇಂಜ್ ಮಾಡಿಬಿಟ್ರು. ಆದರೆ ನಾನೊಂದು ಹೇಳ್ತೀನಿ, ಕಷ್ಟ ಅಂತ ಯಾರಷ್ಟೇ ಜೀವ ತಕ್ಕೊಳ್ಳೋದಿಕ್ಕೆ ಹೋಗಬೇಡ್ರಿ. ಕಷ್ಟ ಕೊಡೋನು ಭಗವಂತ, ಸುಖ ಕೊಡೋನು ದೇವರೇನೆ. ಆದರೆ ನಾವೇನೋ ಕೋಪಕ್ಕೆ ಬುದ್ಧಿ ಕೊಟ್ಟು ನಮ್ಮ ಜೀವ ತೆಕ್ಕೋತೀವಿ. ನಮ್ಮನ್ನು ನಂಬ್ಕೊಂಡಿರೋರು ಏನು ಮಾಡ್ಬೇಕು ಹೇಳಿ? ನಮ್ಮ ಮಕ್ಕಳು ಮರಿ ಗಂಡ ಏನು ಮಾಡ್ಬೇಕು ಹೇಳಿ? ಏಕೆಂತಂದರೆ ಯಾರಾದರೂ ಕೆಟ್ಟವರಾಗಿದ್ದರೆ ಗಂಡ ಒಳ್ಳೆಯವರಾಗ್ತಾರೆ. ಕೆಲವ್ರ ಮನೆಗಳಲ್ಲಿ ಗಂಡಂದಿರೇ ಕೆಟ್ಟವರಾಗಿರ್ತಾರೆ. ಅಂಥವ್ರಿಗೂ ಅಷ್ಟೇ ನಾನು ಇದನ್ನು ಹೇಳೋದು ನೋಡಿ, ಕೋಪಕ್ಕೆ ಬುದ್ಧಿ ಕೊಡೋದಕ್ಕೆ ಹೋಗಬೇಡಿ. ಇವತ್ತು ಕಷ್ಟ ಕೊಡ್ತಿದ್ದಾರ ದೇವರು, ನಾಳೆ ಸುಖನಾದ್ರು ಕೊಡ್ತಾರೆ. ಆದಷ್ಟು ನೀವು ದೇವ್ರನ್ನ ಪಾದ ಹಿಡೀರಿ, ದೇವ್ರನ್ನ ಪೂಜೆ ಮಾಡಿ. ನಿಮ್ಮ ಮನೆ ದೇವ್ರುಗಳನ್ನ ಬಿಡೋದಕ್ಕೆ ಹೋಗಬೇಡಿ. ನಿಮ್ಮ ಮನೆ ದೇವ್ರನ್ನೇ ನಿಮಗೆ ಕಾಯೋದು. ಆದರೆ ನಾನು ನಂಬ್ದಂಥ ನನ್ನ ಮನೆ ದೇವರು ನನಗೆ ಸಾಕಷ್ಟು ಕೊಟ್ಟರು ನನಗೆ. ಆದರೂ ನನ್ನ ಕಷ್ಟ ಅನ್ನೋದು ತೀರಿರಲಿಲ್ಲ. ಯಾಕೆಂದರೆ ಆ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದೆ ನಾನು. ಆದರೆ ಆವಾಗ ನಾನು ರಾಯರು ನನ್ನ ಮನಸ್ಸಲ್ಲಿ ಬಂದಿದ್ದಂಥದ್ದು. ರಾಯರು ಬಂದಮೇಲೆ ತೀರಾ ನನ್ನ ಕಷ್ಟನ ಕಮ್ಮಿ ಮಾಡಿದ್ರು. ನಾನು ಮುಂದೆ ಕೇಳ್ಕೊಳ್ಳೋದು ಅಷ್ಟೇ, ಅಪ್ಪ ನಾನು ಉಸಿರಿರೋ ತನಕನೂ ನನ್ನ ಜೊತೆಯಲ್ಲಿ ನೀನು ಇರಬೇಕು, ನನ್ನ ಗಂಡ ಮಕ್ಳಿಗೆ ನೀನು ಕಾವಲಾಗಿರಬೇಕು ತಂದೆ ಅಂತ ನಾನು ಕೇಳ್ಕೊತೀನಿ. ನಾನು ಒಪ್ಪೊತ್ತು ಊಟ ಮಾಡ್ತೀನೋ ಮಾಡಲ್ವೋ, ನನ್ನ ಮನೆಯಲ್ಲಿ ಒಂದು ಅಕ್ಕಿ ರಾಗಿ ಇರುತ್ತೋ ಇರೋಲ್ವೋ, ಆದರೆ ದೇವ್ರಿಗೆ ಮಾತ್ರ ಕಡ್ಡಿ ಕರ್ಪೂರ ತುಪ್ಪದ ದೀಪನೇ ನಾನು ಹಚ್ಚೋದು ನಾನು. ಏಕೆಂತಂದರೆ
ನಾನು ಕಷ್ಟದಲ್ಲಿದ್ದಾಗ ಯಾವ ಜನನೂ ಆಗಲಿಲ್ಲ. ಅವತ್ತು ನನ್ನ ಕೈ ಹಿಡ್ದು ನಡೆಸಿದ್ದೆ ನಮ್ಮ ದೇವ್ರುಗಳು. ಅದಕ್ಕೆ ನಾನು ಒಪ್ಪತ್ತು ಉಪವಾಸ ಇದ್ದರೂ ಪರವಾಗಿಲ್ಲ, ನನ್ನ ಮಕ್ಕಳನ್ನ ಒಪ್ಪತ್ತು ಉಪವಾಸ ಇಟ್ಟಿದ್ರು ಪರವಾಗಿಲ್ಲ, ಆದರೆ ದೇವ್ರಿಗೆ ಬೆಳಗ್ಗೆ ಸಂಜೆ ನಾನು ಧೂಪ ದೀಪ ಅನ್ನೋದು ಸಹ ನಾನು ಹಚ್ಚುತ್ತೀನಿ.
ನಾನು ಕಷ್ಟ ಅಂತ ಕೇಳ್ಕೊಂಡಾಗ ದೇವರು ನನಗೆ ಉಲ್ಕಟ್ಟಿಲ್ಲ ಆದರೂ ನನಗೆ ಒಂದು ಸಹಾಯ ಏನಾದ್ರು ಮಾಡೇ ಮಾಡ್ತಾರೆ ನನಗೆ. ಅದಕ್ಕೆ ನನ್ನ ಉಸಿರು ಉಸಿರಲ್ಲೂ ರಾಯರಿದ್ದಾರೆ, ನನ್ನ ಮನೆ ದೇವರಿದ್ದಾರೆ, ನನ್ನ ಮನೆ ದೇವರು ನನ್ನ ರಾಯರು. ಇವರಿಬ್ಬರು ಆಶೀರ್ವಾದ ನನಗಿದ್ರೆ ಪ್ರಪಂಚದಲ್ಲಿ ಇರೋ ಕಷ್ಟ ಎಲ್ಲ ನನಗೆ ಬರಲಿ, ನಾನು ಸಹಿಸ್ಕೋತೀನಿ. ನಾನು ನನ್ನ ಉಸಿರು ಉಸಿರು ನನ್ನ ರಾಯರು ನನ್ನ ಮನೆ ದೇವರು, ನನ್ನ ರಾಯರು ನಮ್ಮ ಮನೆ ದೇವರು. ಇವರಿಬ್ಬರು ನನ್ನ ಜೊತೇಲಿ ಇದ್ಬಿಟ್ರೆ ಎಂಥ ಕಷ್ಟ ಬಂದರೂ ನಾನು ಸಹಿಸ್ಕೋತೀನಿ. ನಾನು ಅದಕ್ಕೆ ಎಲ್ರಿಗೂ ಹೇಳೋದು, ಆದಷ್ಟು ದೇವರು ನಂಬಿ, ಜನ ನಂಬೋದಕ್ಕೆ ಹೋಗಬೇಡಿ, ದೇವರು ನಂಬಿ ನಿಮ್ಮ ಕಷ್ಟ ಎಲ್ಲ ದೇವ್ರ ಹತ್ರ ಹಾಕ್ಕೊಳ್ಳಿ. ನೋಡಿ, ನಾನು ಪಟ್ಟ ಕಷ್ಟ ನನ್ನ ಶತ್ರುಗೂ ಬೇಡ ಅಂತ ನಾನು ಕೇಳ್ಕೊತೀನಿ ನಾನು. ಯಾಕೆಂತಂದರೆ ನೀವು ಪಡೋ ನೋವು ನನಗೆ ಕಣ್ಣೀರು ಬರುತ್ತೆ, ನನಗೆ ಕಷ್ಟ ಆಗ್ತಿದೆ ಅಂತ ನಾನು ತಿಳ್ಕೊತೀನಿ. ಯಾರೂ ಅಷ್ಟೇ ನೊಂದ್ಕೊಳ್ಳೋದಕ್ಕೆ ಹೋಗಬೇಡಿ, ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ.
ನನ್ನ ಮಾತಿನಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ನನ್ನ ಕ್ಷಮಿಸಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.